ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದಿನ ಕವನ ವಾಚನ ಕನ್ನಡದ ಹೆಸರಾಂತ ಕವಿ ಹಾಗೂ ಕನ್ನಡಕ್ಕೆ ಮೊದಲ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಂಡಂಥವರು, ಹಾಗೆಯೇ ರಾಷ್ಟ್ರಕವಿ ಅಭಿದಾನಕ್ಕೆ ಪಾತ್ರರಾಗಿರುವಂಥವರು, ಕರ್ನಾಟಕ ರತ್ನ, ಪಂಪ ಪ್ರಶಸ್ತಿ ವಿಜೇತ, ರಾಜ್ಯೋತ್ಸವ ಪ್ರಶಸ್ತಿ, ಜ್ಞಾನಪೀಠ ಪ್ರಶಸ್ತಿ, ಹೀಗೆ ಹತ್ತು ಹಲವಾರು ಪ್ರಶಸ್ತಿಗಳನ್ನು ತಮ್ಮ ಮುಡಿಗೇರಿಸಿಕೊಂಡಂತಹ ಎರಡನೇ ರಾಷ್ಟ್ರಕವಿಯಾದ ಕುವೆಂಪುರವರು ರಚನೆ ಮಾಡಿರುವಂತಹ ನೇಗಿಲ ಯೋಗಿ ಎಂಬ ಕವನವನ್ನು ಓದ್ತಿದ್ದೇನೆ. ಈ ಕವನ ನಮ್ಮ ಕರುನಾಡಿನಲ್ಲಿ ಎಲ್ಲ ರೈತರಿಗೆ ಅರ್ಪಣೆ ಮಾಡುವಂತೆ ರೈತಗೀತೆ ಎಂದು ಹೆಸರನ್ನು ಪಡೆದಿದೆ. ನೇಗಿಲ ಯೋಗಿ, ನೇಗಿಲ ಯೋಗಿ ಅನ್ನೋ ಒಂದು ಕವನವನ್ನು ನಾನು ವಾಚನ ಮಾಡ್ತಾ ಇದ್ದೀನಿ ಈಗ. ನೇಗಿಲ ಹಿಡಿದ ಹೊಲದಲ್ಲೂ ಹಾಡುತ್ತಾ ಉಳುವ ಯೋಗಿಯ ನೋಡಲ್ಲಿ, ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹಪರ ಸಾಧನವು. ಕಷ್ಟದೊಳನ್ನವ ದುಡಿವನೇ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಭೋಗಿ. ಲೋಕದೊಳೇನೇ ನಡೆಯುತ್ತಿರಲಿ ತನ್ನೀ ಕಾರ್ಯವ ಬಿಡನೆಂದು. ರಾಜ್ಯಗಳುದಿಸಲಿ ರಾಜ್ಯಗಳಳಿಯಲಿ ಪ ಹಾರಲಿ ಗದ್ದುಗೆ ಮುಕುಟಗಳು, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ ಬಿತ್ತುಳುವ ದನವ ಬಿಡುವುದೇ ಇಲ್ಲ. ಬಾಳಿತು ನಮ್ಮೀ ನಾಗರಿಕತೆ ಸಿರಿ ಮಣ್ಣುನಿ ನೇಗಿಲಿನಾಶ್ರಯದೆ. ನೇಗಿಲ ಹಿಡಿದ ಕೈಯಾಧಾರದಿ ದೊರೆಗಳು ದರ್ಪದೊಳಾಳಿದರು, ನೇಗಿಲ ಬಲದೊಳು ವೀರರು ಮೆರೆದರು, ಶಿಲ್ಪಗಳೆಸೆದರು ಕವಿಗಳು ಬರೆದರು. ಯಾರೂ ಅರಿಯದ ನೇಗಿಲ ಯೋಗಿಯೇ ಲೋಕಕ್ಕೆ ಅನ್ನವ ನೀಯುವನು. ಹೆಸರನ್ನು ಬಯಸದೆ ಅತಿಸುಖ ಕೆಳಸದೆ ದುಡಿವನು ಗೌರವ ಕಾಶಿಸದೆ. ನೇಗಿಲ ಕೊಳದೊಳಗೆ ಅಡಗಿದೆ ಕರ್ಮ, ನೇಗಿಲ ಮೇಲೆ ನಿಂತಿದ ಧರ್ಮ. ನೇಗಿಲ ಹಿಡಿದ ಹೊಲದಲ್ಲೂ ಹಾಡುತ್ತಾ ಉಳುವ ಯೋಗಿಯ ನೋಡಲ್ಲಿ, ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹಪರ ಸಾಧನವು. ಕಷ್ಟದೊಳನ್ನವ ದುಡಿವನೇ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಭೋಗಿ. ಈ ಕವನವನ್ನು ಕುವೆಂಪುರವರು ಬರೆದಿರುವ ಕೊಳಲು ಎಂಬ ಕವನ ಸಂಕಲನದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಈ ಕೊಳಲು ಎಂಬ ಕವನ ಸಂಕಲನ ಸ್ವಾತಂತ್ರ್ಯ ಪೂರ್ವದಲ್ಲೇ ರಚನೆ ಆಗಿರುವಂಥದ್ದು ನಾವು ಗಮನಿಸಬೇಕು. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಇದನ್ನು ಪ್ರಕಟಗೊಂಡ ಪ್ರಕಟಣೆ ಮಾಡಿರುವಂತಹ ಒಂದು ಕವನವಾಗಿದೆ. ಎಲ್ಲ ರೈತರಿಗೆ ಈ ಗೀತೆಯನ್ನು ಅರ್ಪಿಸಿರುವಂಥದ್ದು ವಿಶೇಷವಾಗಿದೆ. ನಮ್ಮ ನಾಡಿನ ರೈತ, ನಮ್ಮ ದೇಶದ ರೈತ, ನಮ್ಮ ದೇಶಕ್ಕೆ ಬೆನ್ನೆಲುಬಾಗಿ ನಿಂತಿದ್ದಾನೆ. ಎಲ್ಲ ರೈತರನ್ನು ಗೌರವಿಸೋಣ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.